ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಈ ದಿನದ ಡೈಲಿ ಗೈಡೆನ್ಸ್ ಹಣದ ಮಾರ್ಗದರ್ಶನ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಣವನ್ನ ಹೇಗೆ ಉಪಯೋಗಿಸ್ಬೇಕು ಮತ್ತೆ ರೆಮಿಡಿ ಏನು ಅಂತ ಹೇಳಿ ಹಲವಾರು ವಿಡಿಯೋಗಳನ್ನ ನಾನು ಮಾಡ್ತಾ ಹೋಗ್ತೀನಿ. Daily money guidance video tarot ರೀಡಿಂಗ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಸ್ವಾಗತ ಕೇಳ್ತಾ ಇದ್ದೀನಿ. ನನ್ನ ಚಾನೆಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯೋದಕ್ಕೆ ಹೋಗಬೇಡಿ. ಸೊ ವಿಡಿಯೋನ ಪ್ರಾರಂಭ ಮಾಡೋಣ. ಈ ದಿನ ಟ್ಯಾರೋ ರೀಡಿಂಗ್ನಲ್ಲಿ ಒಂದು ಹಣದ ಮಾರ್ಗದರ್ಶನ ಅಂತ ಬಂದಾಗ ಕ್ವೀನ್ ಆಫ್ ಪೆಂಟಾಕಲ್ಸ್ ಕಾರ್ಡ್ಸ್ ಬಂದಿರತಕ್ಕಂಥದ್ದು. ನಿಮಗೆ ಹಣದ ವಿಷಯದಲ್ಲಿ ಒಂದು ಬ್ಯಾಲೆನ್ಸ್ ಆಗಿರ್ಬೋದು, ಒಂದು ಜವಾಬ್ದಾರಿ, ಹಣವನ್ನ ಗಳಿಸೋದ್ರಲ್ಲೂ ಕೂಡ ಜವಾಬ್ದಾರಿ ಬೇಕು, ಖರ್ಚು ಮಾಡೋದ್ರಲ್ಲೂ ಕೂಡ ನಮಗೆ ಜವಾಬ್ದಾರಿ ಬೇಕು. ಹೇಗೋ ಬಂತು ಹೇಗೋ ಖರ್ಚು ಮಾಡ್ಬಿಟ್ಟೆ ಅಂತಂದ್ರೆ ಅದರಲ್ಲಿ ಜವಾಬ್ದಾರಿ ಇಲ್ಲ ಅಂತಂದಾಗ ಹಣ ನಿಮ್ಮಲ್ಲಿ ಇದ್ರೂ ಕೂಡ ಪ್ರಯೋಜನ ಇರೋದಿಲ್ಲ. ಜವಾಬ್ದಾರಿ ಇಲ್ಲ ಅಂತಂದಾಗ ಸರಿಯಾದ ರೀತಿಯಲ್ಲಿ ಹಣವನ್ನ ನಾವು ಉಪಯೋಗಿಸ್ಕೊಳ್ಳಿಕ್ಕೆ ಸಾಧ್ಯವಾಗೋದಿಲ್ಲ. ದುಡಿದಿರೋ ಹಣವೆಲ್ಲ ನೀರಲ್ಲಿ ಕೊಚ್ಕೊಂಡು ಹೋಗೋ ರೀತಿ ಆಗತ್ತೆ. ಸೊ ಕ್ವೀನ್ ಆಫ್ ಪೆಂಟಕಲ್ಸ್ ಈ ರೀತಿಯ ಒಂದು ಮೆಸೇಜ್ ಅನ್ನ ನಮ್ಗೆ ನೀಡ್ತಾ ಇರ್ತಕ್ಕಂಥದ್ದು. ನೀವು ನಿಮ್ಮ ಹಣವನ್ನ ಜಾಣ್ಮೆಯಿಂದ ನಿರ್ವಹಣೆ ಮಾಡ್ಕೊಂಡು ಹೋಗ್ಬೇಕು. ಇನ್ನಷ್ಟು ಜವಾಬ್ದಾರಿಯಿಂದ ದುಡಿದು ಖರ್ಚನ್ನು ಕೂಡ ಜವಾಬ್ದಾರಿಯಿಂದ ಮಾಡಬೇಕು. ಇದು ಕ್ವೀನ್ ಆಫ್ ಪೆಂಟಕಲ್ಸ್ ಕಾರ್ಡ್ಸ್ ನಮಗೆ ಮೆಸೇಜ್ ಕೊಡ್ತಿರ್ತಕ್ಕಂಥದ್ದು. ಎಚ್ಚರಿಕೆ ಏನಪ್ಪಾ ಅಂತಂದಾಗ ಅನಗತ್ಯ ಖರ್ಚುಗಳು ನಿಮ್ಮ ಭವಿಷ್ಯದ ಸುರಕ್ಷತೆಗೆ ಧಕ್ಕೆ ಆಗ್ಬಹುದು. ಇಂದು ನೀವು ಖರ್ಚು ಮಾಡುವಾಗ ಎರಡು ಬಾರಿ ನೀವು ಯೋಚನೆ ಮಾಡ್ಬೇಕಾಗತ್ತೆ. ಆದಾಯದ ಹೊಸ ಮಾರ್ಗ ಏನಾದ್ರೂ ಇದೆಯಾ ಅಂತ ಈ ಒಂದು ಕಾರ್ಡ್ ಏನಾದ್ರೂ ಸೂಚನೆ ಕೊಡ್ತಿದೆ ಅಂತ ನೋಡಿದಾಗ, ನೀವು ಗೃಹದಿಂದಲೇ ಮಾಡುವ ಸಣ್ಣ ವ್ಯಾಪಾರ, ಫ್ರೀಲ್ಯಾನ್ಸ್ ಕೆಲಸ ಅಥವಾ ಯಾವುದೇ ಮನೆಯಿಂದ ಮಾಡ್ತಕ್ಕಂಥ ಸಣ್ಣ ಪುಟ್ಟ ವ್ಯಾಪಾರದಿಂದ ಹಣ ಗಳಿಸುವ ಯೋಗ ನಿಮಗೆ ಇರುತ್ತೆ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ಇದು ಅನ್ವಯ ಆಗುತ್ತೆ. ಯಾವುದೇ ನಕ್ಷತ್ರ ಆಗಿರ್ಲಿ, ಯಾವುದೇ ರಾಶಿ ಆಗಿರ್ಲಿ, ಯಾವುದೇ ಲಗ್ನ ಆಗಿರ್ಲಿ, ಇದು ಟ್ಯಾರೋ ರೀಡಿಂಗ್ ಆಗಿರೋದ್ರಿಂದ ಆ ಎನರ್ಜಿ ನಿಮಗೆ ಕನೆಕ್ಟ್ ಆಗಿರುತ್ತೆ. ಯಾರ್ಯಾರು ಈ ವಿಡಿಯೋನ ನೋಡ್ತೀರಾ ಆ ಎನರ್ಜಿ ಅವ್ರಿಗೆ ಕನೆಕ್ಟ್ ಆಗಿರುತ್ತೆ. ಹೇಗೆ ನಿಮಗೆ ಹಣದ ಹರಿವು ಹೆಚ್ಚಾಗಬಹುದು? ಹಣದ ಹರಿವು ಹೆಚ್ಚಾಗೋದಕ್ಕೆ ನಿಮ್ಮ ಮೈಂಡ್ ಅಲ್ಲೇ ಏನೋ ಬ್ಲಾಕೇಜ್ ಇದೆ ಅಂತೇಳಿ ಈ ಒಂದು ಕ್ವೀನ್ ಆಫ್ ಪೆಂಟಕಲ್ಸ್ ಹೇಳ್ತಾ ಇದೆ. ಅಂದ್ರೆ ನಿಮ್ಮ ಮನಸ್ಸಿಗೆ ಶಾಂತಿ ಇಲ್ಲ, ಶ್ರದ್ಧೆಯಿಂದ ನೀವು ದುಡಿಯೋದಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ, ಎಲ್ಲೋ ಒಂದು ಕಡೆ ನಿಮ್ಗೆ ಸ್ಟ್ರೆಸ್, ಸ್ಟ್ರಗಲ್ ಜಾಸ್ತಿ ಇದೆ, ನೀವು ಇಷ್ಟಪಟ್ಟು ಕೆಲಸವನ್ನ ಮಾಡ್ತಾ ಇಲ್ಲ, ಮನಸ್ಸಿಗೆ ಹೆಚ್ಚು ಒಂದ್ ರೀತಿ ಸ್ಟ್ರೆಸ್ಸು. ಸೊ ಮನಸ್ಸಿಗೆ ಶಾಂತಿ ಬೇಕು, ನಿಮ್ಗೆ ಇಷ್ಟವಾದವನ್ನ ಕೆಲಸ ಮಾಡಬೇಕು. ಹಾಗಿದ್ದಾಗ ಮಾತ್ರ ನೀವು ದುಡ್ದಿರ್ತಕ್ಕಂಥ ಹಣ ಒಂದು ಸರಿಯಾದ ರೀತಿಯಲ್ಲಿ ನಿಮಗೆ ಉಪಯೋಗವಾಗುತ್ತೆ ಅಂತ ಹೇಳಿ ಈ ಕಾರ್ಡ್ ಮೆಸೇಜ್ ಹೇಳ್ತಿರ್ತಕ್ಕಂಥದ್ದು. ನಿಮ್ಮ ಪರಿವಾರದ ಜೊತೆಗೆ ಹಣ ವ್ಯವಹಾರ ಈ ದಿನ ನೀವು ಮಾಡಬಹುದಾ ಅಂತ ಒಂದು ಪ್ರಶ್ನೆಯನ್ನು ಕೇಳಿದಾಗ, ಕುಟುಂಬದ ಸದಸ್ಯರೊಂದಿಗೆ ಹಣದ ವಿಷಯದಲ್ಲಿ ಸಂವಾದ ಈ ದಿನ ನಡೆಯುತ್ತೆ, ನಡೀಬೋದು. ಸಹಕಾರದಿಂದ ಇದನ್ನ ನೀವು ತೀರ್ಮಾನ ಮಾಡಬೇಕು. ಈ ವಿಡಿಯೋನ ನೀವು ಯಾವಾಗಲೇ ನೋಡಿ, ಅದು ನಿಮಗೆ ಕನೆಕ್ಟ್ ಆಗ್ತಾ ಹೋಗುತ್ತೆ, ಅನ್ವಯ ಆಗ್ತಾ ಹೋಗುತ್ತೆ. ಯಾವುದೇ ಲಗ್ನ ರಾಶಿ ಆಗಿದ್ರೂ ಪರವಾಗಿಲ್ಲ. ಇನ್ನು ಯಾರಾದರೂ ವ್ಯಾಪಾರವನ್ನ ಮಾಡ್ತಾ ಇದ್ರೆ ವ್ಯಾಪಾರದ ವಿಷಯದಲ್ಲಿ ಹೊಸ ತಂತ್ರವನ್ನ ನೀವು ಫಾಲೋ ಮಾಡಬೇಕಾಗತ್ತೆ. ಹೊಸದಾಗಿ ಐಡಿಯಾಸು, ಕ್ರಿಯೇಟಿವಿಟಿನ ನೀವು ಇಟ್ಕೋಬೇಕು. ಆದರೆ ತಾತ್ಕಾಲಿಕ ಲಾಭಕ್ಕಿಂತ ನೀವು ಸ್ವಲ್ಪ ದೂರದೃಷ್ಟಿಯನ್ನು ಇಟ್ಕೊಂಡು ದೀರ್ಘಾವಧಿಯ ಒಂದು ಲಾಭ ಬರಬೇಕು ಅಂದ್ರೆ ನಾನು ಏನ್ ಮಾಡಬೇಕು ಅಂತೇಳಿ ಆ ರೀತಿಯ ಬೆಳವಣಿಗೆಗೆ ನೀವು ಆದ್ಯತೆಯನ್ನು ನೀಡಬೇಕಾಗತ್ತೆ. ಎಲ್ಲರೂ ಹಣವನ್ನ ಕೇವಲ ಖರ್ಚು ಮಾಡುವ ರೀತಿಯಲ್ಲೇ ನೋಡ್ತಾರೆ. ಆದರೆ ಬದಲಿಗೆ ನಾವು ಅದನ್ನ ಬಂಡವಾಳವನ್ನಾಗಿ ಉಪಯೋಗಿಸುವ ಒಂದು ಸಮಯವನ್ನ ನಾವು ತಂದ್ಕೋಬೇಕು. ಇದು ಯಾವುದೇ ಹೊಸ ಹಣಕಾಸಿನ ನಿರ್ಧಾರ ಮಾಡುವ ಮುನ್ನ ನಾವು ಸ್ವಲ್ಪ ಮತ್ತೆ ನಮ್ಮ ಮನಸ್ಸಿಗೆ ಸ್ವಲ್ಪ ಕೆಲಸ ಕೊಟ್ಟು ಅನಂತರ ಹಣದ ವಿಷಯದಲ್ಲಿ ನಾವು ತಲೆ ಹಾಕ್ಬೇಕಾಗತ್ತೆ. ಹಠಾತ್ ಖರ್ಚು ಅಥವಾ ಯಾರಿಗಾದ್ರೂ ಗಿಫ್ಟ್ ಕೊಡಬೇಕು, ಅನಾವಶ್ಯಕ ಕೊಡುಗೆಗಳಿಂದ ನೀವು ದೂರ ಇರಬೇಕಾಗತ್ತೆ. ಮನೆ ಅಥವಾ ಕುಟುಂಬದ ಒಂದು ಬೇಸಿಕ್ ಖರ್ಚುಗಳು ಅಥವಾ ಬಜೆಟ್ ಏನಿರುತ್ತೆ ಅದರ ಬಗ್ಗೆನೂ ಕೂಡ ನೀವು ಸ್ವಲ್ಪ ಜಾಗ್ರತೆ ಇರಬೇಕು. ದೀರ್ಘಾವಧಿ ಕಾಲದಲ್ಲಿ ಯಾವುದಾದ್ರೂ ಒಂದು ವಸ್ತು ಉಪಯೋಗ ಬರೋದಿದ್ರೆ ಅದಕ್ಕೆ ಮಾತ್ರ, ಆ ವಿಷಯದಲ್ಲಿ ಮಾತ್ರ ನೀವು ಖರ್ಚು ಮಾಡಬೇಕು. ನಿಮ್ಮ ಹವ್ಯಾಸ ಅಥವಾ ಪುಟ್ಟ ವ್ಯಾಪಾರದ ಮೂಲಕ ಸಣ್ಣ ಆದಾಯದ ಮಾರ್ಗ ಪ್ರಾರಂಭ ಮಾಡೋದಕ್ಕೆ ಇದು ಉತ್ತಮ ಸಮಯ ಆಗಿರುತ್ತೆ. ನಿಮಗೆ ಏನ್ ಟ್ಯಾಲೆಂಟ್ ಇದೆ ಅದರ ಮೇಲೆ ನೀವು ವರ್ಕ್ ಮಾಡಿದಾಗ ನೀವು ಸಣ್ಣ ಪ್ರಮಾಣದಲ್ಲಾದ್ರೂ ಕೂಡ ನೀವು ಹಣವನ್ನ ನೀವು ಗ್ರಹಿಸಬಹುದು, ಅಂದ್ರೆ ದುಡಿಬಹುದು. ಆದರೂ ಕೂಡ ನಿಮ್ಮ ಮನಸ್ಸು ಶಾಂತವಾಗಿ ನಿರ್ಧಾರ ತೆಗೆದುಕೊಳ್ಳೋದು ಮುಖ್ಯ ಆಗಿರುತ್ತೆ. ಇಲ್ಲಿ ನಿಮ್ಮ ಮನಸ್ಸು ಎಲ್ಲೋ ಸ್ವಲ್ಪ ಸ್ಟ್ರೆಸ್ ಆಗಿ ಬ್ಲಾಕ್ ಆಗಿರ್ತಕ್ಕಂಥದ್ದು ಹಣದ ವಿಷಯದಲ್ಲಿ. ವ್ಯವಹಾರ ನಡೆಸ್ತಾ ಇರೋರು ಇಂದು ಹೊಸ ಗ್ರಾಹಕರನ್ನ ಆಕರ್ಷಣೆ ಮಾಡೋದಕ್ಕೆ ಒಂದು ಸಣ್ಣ ಪ್ರಮೋಷನ್ ಅಥವಾ ಆಫರ್ಗಳನ್ನ ನೀವು ಕೊಡಬೇಕಾಗತ್ತೆ. ಹಾಗಿದ್ದಾಗ ಮಾತ್ರ ವ್ಯವಹಾರದಲ್ಲಿ ನೀವು ಸಕ್ಸಸ್ ಆಗ್ತೀರಾ. ಉದ್ಯೋಗದಲ್ಲಿರೋರು ಹಣಕಾಸು ನಿರ್ವಹಣೆ ಅಥವಾ ಹಣಕಾಸನ್ನ ಕೂಡಿಡೋದಕ್ಕೆ ಸೇವೆಯನ್ನ ನಾವು ಇನ್ನೂ ಹೆಚ್ಚಾಗಿ ಯಾವ ರೀತಿ ಹಣವನ್ನ ಹೆಚ್ಚು ಗಳಿಸಲಿಕ್ಕೆ ಸಹಾಯ ಮಾಡ್ಕೋಬಹುದು ನಮ್ಮಲ್ಲೇ ನಾವು ಅಂತೇಳಿ ಯೋಚನೆ ಮಾಡಬೇಕಾಗತ್ತೆ. ಸೊ ಟುಡೇಸ್ ಮನಿ ಮೆಸೇಜ್ ಅಂತ ಬಂದಾಗ ನಿರಂತರ ಶ್ರಮ, ಸರಿಯಾದ ನಿರ್ಧಾರ ಮತ್ತು ನಿಮ್ಮ ಒಂದು ಶಾಂತವಾದ ಮನಸ್ಸು ನಿಮಗೆ ಆರ್ಥಿಕ ಸ್ಥಿರತೆಯನ್ನ ತಂದುಕೊಡುತ್ತೆ. ಸೊ ಹಾಗಿದ್ರೆ ನಿಮ್ಮ ಹಣದ ಹರಿವು ಸುಗಮವಾಗಲಿಕ್ಕೆ, ಹೆಚ್ಚು ಆಗ್ಲಿಕ್ಕೆ ಪರಿಹಾರ ಏನು ಅಂತ ಬಂದಾಗ, ಯಾವುದೇ ಶುಕ್ರವಾರದ ಸಂಜೆ ಲಕ್ಷ್ಮೀ ದೇವಿಗೆ ಹಸಿರು ಬಣ್ಣದ ಯಾವುದಾದ್ರೂ ಒಂದು ಬೌಲನ್ನ ತಗೊಂಡು ಅದಕ್ಕೆ ನೀರು ಜೊತೆಗೆ ತುಳಸಿ ದಳವನ್ನ ಹಾಕಿ ದೀಪವನ್ನ ನೀವು ಬೆಳಗಿಸ್ಬೇಕಾಗತ್ತೆ. ಈ ಕೆಳಗಿನ ಮಂತ್ರವನ್ನ 11 ಬಾರಿ ನೀವು ಪಠನೆ ಮಾಡಬೇಕು. ಓಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮೀ ನಮಃ.
ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಓಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮೀ ನಮಃ. ಈ ರೀತಿಯಾಗಿ 11 ಬಾರಿ ನೀವು ಪಠನೆ ಮಾಡಿ ಪ್ರತಿ ಶುಕ್ರವಾರ ಅಂತೆ ನಿಮಗೆ ಹಣಕಾಸಿನ ಒಂದು ಸ್ಥಿತಿಗತಿ ಉತ್ತಮಗೊಳ್ಳುವವರೆಗೆ ಈ ಒಂದು ರೆಮಿಡಿಯನ್ನ ಮಾಡ್ತಾ ಬನ್ನಿ. ಪ್ರತಿ ಶುಕ್ರವಾರ ಮಾಡ್ತಾ ಬನ್ನಿ. ನಿಮ್ಮ ಶುಭ ಸಂಖ್ಯೆ ಬಂದು 6 ಆಗಿರುತ್ತೆ. ಲಕ್ಷ್ಮಿಯ ಆರಾಧನೆ ಹೆಚ್ಚು ಮಾಡಿದಲ್ಲಿ ನಿಮಗೆ ಆ ಲಕ್ಷ್ಮಿಯ ಕೃಪಾ ಕಟಾಕ್ಷ ನಿಮ್ಮ ಬೆನ್ನಟ್ಟಿ ಬರುತ್ತೆ. ಸೊ ನಾಳೆ ಶುಕ್ರವಾರದ ಶುಭ ಸಮಯ ಬಂದು 5 ರಿಂದ 6 ಗಂಟೆ ಆಗಿರುತ್ತೆ. ಈ ಸಮಯದಲ್ಲಿ ನಾನು ಹೇಳಿರ್ತಕ್ಕಂಥ ಒಂದು ರೆಮಿಡಿ ಮತ್ತು ಮಂತ್ರವನ್ನ ನೀವು ಜಪ ಮಾಡಿದಲ್ಲಿ ಖಂಡಿತವಾಗಿಯೂ ಹಣದ ಹರಿವು ಹೆಚ್ಚಾಗ್ತಾ ಹೋಗುತ್ತೆ. ಈ ರೆಮಿಡಿಯನ್ನ ನೀವು ಕಂಟಿನ್ಯೂಸ್ ಆಗಿ ಮಾಡ್ತಾ ಬಂದ್ರೆ ಖಂಡಿತವಾಗಿಯೂ ನಿಮಗೆ ಸಕ್ಸಸ್ ಸಿಗುತ್ತೆ. ಸೊ ನಾನು ಹೇಳಿರ್ತಕ್ಕಂಥ ಮಂತ್ರ ಮತ್ತು ರೆಮಿಡಿಯನ್ನ ನೀವು ಮಾಡ್ತಾ ಬನ್ನಿ. ಪ್ರತಿ ಶುಕ್ರವಾರ ನೀವು ಮಾಡ್ತಾ ಬನ್ನಿ. ಈ ಒಂದು ಹಣದ ಒಂದು ಮುಖ್ಯ ಸಂದೇಶ ಏನಪ್ಪಾ ಅಂತಂದಾಗ, ಹಣ ಬರುವ ಮಾರ್ಗವನ್ನ ನೀವು ಅರ್ಥ ಮಾಡ್ಕೋಬೇಕು, ಅದನ್ನ ಕಲಿಬೇಕು, ಆ ವಿಷಯವನ್ನ ನೀವು ತಿಳ್ಕೋಬೇಕು. ಆದ್ರೆ ಅದನ್ನ ಜೊತೆ ಜೊತೆಗೆ how to use ಅಂದ್ರೆ ಹಣವನ್ನ ಹೇಗೆ ನಾವು ಉಪಯೋಗಿಸ್ಕೋಬೇಕು ಅನ್ನೋದ್ರ ಬಗ್ಗೆನೂ ಕೂಡ ನಿಮಗೆ ಕ್ಲಾರಿಟಿ ಇರಬೇಕಾಗತ್ತೆ. ಸೊ ಇವಿಷ್ಟು daily tarot reading money guidance ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಇದೇ ರೀತಿ ಅಥವಾ ದಿನ ಭವಿಷ್ಯದ ಒಂದು ವಿಡಿಯೋನ ನಾನು ಮಾಡ್ತಾ ಹೋಗ್ತೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.